ಗಂಡಸರೇ ಹಾಗೆ ಗಂಡಸರು ತುಂಬಾ ಕೆಟ್ಟವರು ಅವರು ತಂದೆಯಾಗಿದ್ದರೆ ದೇವರು ತಮ್ಮನಾಗಿದ್ದರೆ ಬಲ ಮಗನಾಗಿದ್ದರೆ ನಂಬಿಕೆ ಗಂಡನಾಗಿದ್ದರೆ ಬಲವು ಇನ್ನು ಪ್ರಿಯಕನಾಗಿದ್ದರೆ ಅವನೇ ಬದುಕು ಗಂಡಸರೆ ಹಾಗೆ ಆ ಕುರುಡ ತಲೆಯೆತ್ತಿ ನೋಡಿದರು ನೋಡಿದರೂ ಅವನು ನಿಮ್ಮೆದುರು ಕಾಮುಕ ಸಹಾಯಕ್ಕೆ ಮುಂದಾದರೆ ಚಪಲ ಬುದ್ಧಿಯವನು ಇಲ್ಲವೇ ಅವನು ರಸಿಕ ಇನ್ನು ಸ್ವಲ್ಪ ಕಪ್ಪಾಗಿ ಕಂಡರಂತೂ ಅವನು ದೇಶದ್ರೋಹಿಯೇ ನಿಮಗೆ ಹೌದು ಸ್ವಲ್ಪ ಗಂಡಸರೆ ಹಾಗೆ ಗಂಡಸರೆ ಹಾಗೆ ಅಳದವರು ಆಳವಾದ ದುಃಖ ಎದೆ ಒಪ್ಪಿಸಿ ಒಳಗಿಟ್ಟುಕೊಂಡವರು ಶಿಲ್ಪವಾದರೂ ಕಣ್ಣಿಗೆ ಕಲ್ಲಾದವರು ಕಬ್ಬಿಲ್ಲದೆ ದುಡಿದು ಬೆಲ್ಲವಾದವರು ತಪ್ಪೇನಿಲ್ಲ ಗಂಡಸರು ಕೆಟ್ಟ ಹಣ್ಣುಗಳೇ ಆದರೆ ಹಣ್ಣಿನ ಗಿಡವೇ ಕೆಟ್ಟದಲ್ಲ ಗಂಡಸರೇ ಹಾಗೆ ಜಗದಗಲದ ನೋವನ್ನು ನಗುವಲ್ಲೇ ಮುಚ್ಚಿದವರು ಯಾರನ್ನು ಮೆಚ್ಚಿಸದೆ ಮನೆಗಾಗಿ ಮಾರುವೇಷ ತಟ್ಟು ಬಜಾರಿನಲ್ಲಿ ನಗು ಮಾರುವ ಗಂಡಸರೇ ಹಾಗೆ ತುಂಬಾ ಕೆಟ್ಟವರು